R C B cup ಗೆದ್ದಿದ್ರೆ ಕ್ರೇಜ್ ಕಡಿಮೆ ಆಗ್ಬಿಡೋದೇನೋ ನನ್ನ ಪ್ರಕಾರ. ಅವ್ರು ಗೆಲ್ಲದೆ ಇರೋದೇ ಫ್ಯಾನ್ಸ್ ಬೇಸು ಜಾಸ್ತಿ ಆಗಿದೆ. ಈ ವರ್ಷನಾದರೂ ಹೊಡೆದ್ರೆ ಒಂದು ಸ್ವಲ್ಪ ಬಿಲ್ಡಪ್ ಮರಿ ಸಾ ಹೋಟೆಲ್ ಗೆದ್ದರೆ ನಮ್ಮ ಫ್ರೆಂಡ್ಸ್ ಸರೌಂಡಿಂಗಲ್ಲಿ ಎಲ್ಲರಿಗೂ ಸ್ಪೆಷಲಾಗಿ ಊಟ ತ್ರೀ ಟೈ ಕೊಡಿಸ್ತೀನಿ ಸರ್.
ಹೇಜಲ್ವುಡ್ ಪುನಃ ಮತ್ತೆ ಬಂದಿದ್ದಾರೆ ನಮಗೆ. ಅದನ್ನು ಕಳ್ಕೊಂಡಿದ್ವಿ ನಾವು, ಚಿನ್ನದಂತ ಪದಕ ಅನ್ನೋದು ಹೇಳ್ತಾರಲ್ಲ, ಅದನ್ನ ಕಳ್ಕೊಂಡಿದ್ವಿ, ಮತ್ತೆ ನಾವು ಪಡ್ಕೊಂಡಿದೀವಿ ಇವಾಗ.
ಆರ್ ಸಿ ಬಿ ಒಂದು ನೇಮ್ ಇದೆ ಅಲ್ವಾ, ಅದಕ್ಕೇನೆ I P L ನಡೀತಾ ಇರೋದು.
R C B haters sir, ನಾವು ಗೆದ್ರೂ ಅವ್ರಿಗೆ ಉರಿಸೋದು, ನಾವು ಆರ್ ಸಿ ಬಿ ಸೋತ್ರೂ ಅವ್ರಿಗೆ ಉರಿಸೋದು, ಯಾರೂ ಮಾತಾಡೋಂಗಿಲ್ಲ ಅಷ್ಟೇ.
ಫ್ಯಾನ್ ಸಪೋರ್ಟಿಂಗ್ ಇದೆಯಲ್ಲ, ಅವ್ರು ಎಷ್ಟೇ ಸೋಲಿ ಗೆಲ್ಲಿ ಆಯ್ತಾ, ಫ್ಯಾನ್ ಸಪೋರ್ಟಿಂಗ್ ಇದ್ದೇ ಇರುತ್ತೆ. ನಾವು
ನಮಗೆ ಕಾನ್ಫಿಡೆನ್ಸ್ ಇದೆ, ಇವತ್ತು ಪಕ್ಕಾ ಗೆದ್ದೇ ಗೆಲ್ತಾರೆ. ಸೊ ನಾವು ಸೆಕೆಂಡ್ ಚಾನ್ಸ್ ತಗೊಳಕ್ ಹೋಗಲ್ಲ, ಏನೇ ಇದ್ರು first chance R C B Punjab ಮೇಲೆ ಹೊಡೆದೇ ಹೊಡೆಯುತ್ತೆ ಇವತ್ತು.
ಇವಾಗ ಯಾರು ಇವಾಗ ಯಾವ ಇವಾಗ
ತುಂಬ ಖುಷಿ ಆಯ್ತಿದೆ ಸರ್. ಲಾಸ್ಟ್ ಮ್ಯಾಚು ಯಾರ ಮೇಲೆ, ಲ ಲಕ್ನೋ ಮೇಲೆ ಇದ್ದಾಗಲೇ ಆಲ್ಮೋಸ್ಟ್ ಸೋಲುತ್ತೆ ಅನ್ನೋ ಲೆವೆಲ್ಗೆ ಇತ್ತು, ಯಾಕಂದರೆ ಟಾರ್ಗೆಟ್ ಅಷ್ಟು ಕೊಟ್ಟಿದ್ದರು. ಫುಲ್ಲು ನಮ್ಮ ಜೊತೆಗಿರೋ ಫ್ರೆಂಡ್ಸ್ಗಳೇ ಆಲ್ಮೋಸ್ಟು ಆರ್ ಸಿ ಬಿ ಹೇಟರ್ಸ್ಗಳಿದ್ದಾರೆ, ಅವರೇ ತುಂಬ ಜನ ಉರಿಸಿದ್ರು. ಒಂದಷ್ಟು ವಿಕೆಟ್ಗಳಾದಮೇಲೆ ನಾಲ್ಕು ವಿಕೆಟೇನೋ ಆದಾಗ ಆ ಜಿತೇಶ್ ಶರ್ಮಾ ಬಂದು ಚೆನ್ನಾಗಿ ಆಡಿ ಮ್ಯಾಚಿಗೆ ಫೈನಲ್ಗೆ ಹೋಗಿದೆ, ತುಂಬ ಖುಷಿಯಾಗಿದೆ. ಇವತ್ತು ಗೆಲ್ಲಬೇಕು, ಇವತ್ತು ಗೆದ್ದರೆ ಡೈರೆಕ್ಟ್ ಫೈನಲ್ಲು, ಇಲ್ಲ ಸೋತ್ರೆ ಮತ್ತೆ ಎಲಿಮಿನೇಟರ್ ಅವ್ರ ಜೊತೆಗೆ ಆಡಿ ಆಮೇಲೆ ಇನ್ನೂ ತುಂಬ ಕಷ್ಟ ಆಯ್ತದೆ. ಸೊ ಹದಿನೆಂಟು ವರ್ಷದಿಂದ ಫುಲ್ ವೆಯ್ಟಿಂಗಲ್ಲಿದ್ದೀವಿ. ಈ ವರ್ಷ ಗೆದ್ದರೆ ವಿರಾಟ್ ಕೊಹ್ಲಿ ಜೆರ್ಸಿ ನಂಬರು ಹದಿನೆಂಟು ಏನೋ ಸ್ಪೆಷಲ್ ಇದೆ ಈ ವರ್ಷ ಅಂದರೆ ತುಂಬ ಖುಷಿ ಆಗುತ್ತೆ. ಫೈನಲ್ ಗೆದ್ದರೆ ಹಬ್ಬ ಥರನೇ ಆಚರಣೆ ಮಾಡ್ಬಿಡ್ತೀವಿ.
ಆರ್ ಸಿ ಬಿ ಅವ್ರಿಗೆ ಯಾವಾಗಲೂ ಕಾನ್ಫಿಡೆನ್ಸ್ ಇರುತ್ತೆ ಕಪ್ ಗೆದ್ದೇ ಗೆಲ್ತಾರೆ ಅಂತ.
ಅವು ಪ್ರತಿ ವರ್ಷವೂ ಇರುತ್ತೆ. ಒಂದು ರೂಟಲ್ಲಿ ಹೇಳಬೇಕು ಅಂದರೆ ಆರ್ ಸಿ ಬಿ ಗೆಲ್ಲದೇ ಇರೋದೇ ನಮಗೆ ಫ್ಯಾನ್ಸ್ ಬೇಸ್ ಜಾಸ್ತಿ. ಆರ್ ಸಿ ಬಿ ಕಪ್ ಗೆದ್ದಿದ್ರೆ ಕ್ರೇಜ್ ಕಡಿಮೆ ಆಗ್ಬಿಡೋದೇನೋ ನನ್ನ ಪ್ರಕಾರ. ಅವ್ರು ಗೆಲ್ಲದೇ ಇರೋದೇ ಫ್ಯಾನ್ಸ್ ಬೇಸು ಜಾಸ್ತಿ ಆಗಿದೆ.
ಈ ವರ್ಷ
ಈ ವರ್ಷನಾದರೂ ಹೊಡೆದ್ರೆ ಒಂದು ಸ್ವಲ್ಪ ಬಿಲ್ಡಪ್ ಮರಿ ಸಾ ಹೋಟೆಲ್ ಗೆದ್ದರೆ ನಮ್ಮ ಫ್ರೆಂಡ್ಸ್ ಸರೌಂಡಿಂಗಲ್ಲಿ ಎಲ್ಲರಿಗೂ ಸ್ಪೆಷಲಾಗಿ ಊಟ ತ್ರೀ ಟೈ ಕೊಡಿಸ್ತೀನಿ ಸರ್.
ಆರ್ ಸಿ ಬಿ ಗೆದ್ರೆ ನಿಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಪಾರ್ಟಿ.
ಎಲ್ರಿಗೂ ಪಾರ್ಟಿ, ಎಣ್ಣೆ ಮತ್ತು ಊಟ ಎಲ್ಲ ಥರ ಪಾರ್ಟಿ. ನಿಮ್ಗೆ ನಿಮ್ಮ ನೀನೇ ದೋಸ್ತ, ಇವನ್ಗೆ ಸ್ಪೆಷಲಾಗಿ.
ಬ್ರೋ, ಇವಾಗ ಜಿತೇಶ್ ಶರ್ಮಾ ಲಾಸ್ಟ್ ಮ್ಯಾಚ್ ಆಡಿದ್ರು.
ಜಿತೇಶ್ ಶರ್ಮಾ ಅವ್ನು ಚೆನ್ನಾಗಿತ್ತು ಫಾರ್ಮು. ಅವ್ನು ಬಂದ, ಅವನು ಆಲ್ಮೋಸ್ಟ್ ಯಾವ ಮ್ಯಾಚು ಆಡೇ ಇರಲಿಲ್ಲ. ಬಂದೊಳೆ D K D K mentor ಅಂದಮೇಲೆ ಡಿ ಕೆ ಥರನೇ ಆಡಿದ್ದಾರೆ. ಚಿಂದಿಯಾಗಿ ಆಡ್ದ. ಅದ್ರಲ್ಲಿ ಮೂವತ್ತೈದು ಬಾಲ್ಗೆ ಎಂಬತ್ತೈದನಲ್ಲಿ ಹೊಡೆದಿದ್ದು, ಚಿಂದಿಯಾಗಿ ಹೊಡೆದ. ಅವ್ನು ಹೊಡಿಲಿಲ್ಲ ಅಂದರೆ ಮ್ಯಾಚೇ ಡೌಟಲ್ಲಿತ್ತು, ಡೌಟ್ಫುಲ್ ಆಗಿತ್ತು.
ಇವಾಗ ಇವಾಗ ಇರುವಂಥ ಆರ್ ಸಿ ಬಿ ಪ್ಲೇಯರ್ಸ್ ಬಗ್ಗೆ ನೀವೇನೇನು ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೆ ಈ ಸಲ ಆ್ಯಕ್ಷನಲ್ಲಿ ಒಳ್ಳೆ ಪಿಕ್ ಮಾಡಿದ್ದಾರೆ. ಯಾಕಂದರೆ ಯಾರೇ ಯಾವ ಮಿಡ್ಲ್ ಆರ್ಡರಲ್ಲೂ ಏನಾದರೂ ಕೈ ಕೊಡ್ತು ಅಂದರೆ ಇನ್ನೊಬ್ಬ ಎಕ್ಸ್ಟ್ರಾ ಪ್ಲೇಯರ್ಗಳಿದ್ದಾರೆ, ಫಾರಿನ್ ಪ್ಲೇಯರ್ಗಳು. ಮೊದಲೆಲ್ಲ ಹಳೆ ಸೀಸನ್ಗೆಲ್ಲ ಬರೀ ಫಾರಿನ್ ಪ್ಲೇಯರ್ಗಳು ಔಟ್ ಆಫ್ ಪ್ಲೇಯರ್ಗಳ ಮೇಲೆ ಡಿಪೆಂಡ್ ಇತ್ತು ಟೀಮು. ಈ ಸಲ ಇಂಡಿಯನ್ ಪ್ಲೇಯರ್ಗಳಿಗೂ ಜಾಸ್ತಿ ಒತ್ತು ಕೊಟ್ಟು ಅವ್ರನ್ನೂ ಚೆನ್ನಾಗಿ ಬೈ ಮಾಡಿದ್ದಾರೆ. ಸೊ ತುಂಬ ಖುಷಿ ಇದೆ.
ನಿಮ್ಗೆ ಎಷ್ಟು ಹೋದ್ರೆ
ಅದರಲ್ಲೂ ಮಯಾಂಕ್ ಅಗರ್ವಾಲ್ ಆಡಿದ್ನಲ್ಲ, ಇನ್ನೂ ಖುಷಿ ಇದೆ ಕರ್ನಾಟಕದ.
ಆರ್ ಸಿ ಬಿ ಹೇಟರ್ಸ್ಗಳಿಗೆ ಏನ್ ಹೇಳಕ್ ಬಯಸ್ತಾರೆ?
R C B haters sir, ನಾವು ಗೆದ್ರೂ ಅವ್ರಿಗೆ ಉರಿಸೋದು, ನಾವು ಆರ್ ಸಿ ಬಿ ಸೋತ್ರೂ ಅವ್ರಿಗೆ ಉರಿಸೋದು, ಯಾರೂ ಮಾತಾಡೋಂಗಿಲ್ಲ ಅಷ್ಟೇ. ನಮ್ಮ ಹಾಸ್ಟೆಲಲ್ಲಿ ಏನೇ ಅಲ್ಲಿ ಆರ್ ಸಿ ಬಿ ಗೆದ್ರೂ ನಮ್ಮದೇ, ಗೆದ್ರೂ ಅವರು ಮಾತಾಡೋಂಗಿಲ್ಲ, ನಾವು ಕೂಗಾಡ್ತೀವಿ. ಸೋತ್ರೂ ಏನು ಕೂಗಾಡ್ತೀವಿ ಅಂತ ನಾವೇ ಹೋಗಿ ಕೇಳ್ತೀವಿ. ಆ ಲೆವೆಲ್ಗಿದೆ ಆರ್ ಸಿ ಬಿ ಬೇಸು.
ಈ ಸಾರಿ ಗೆದ್ರೆ ಇನ್ನ ಉರ್ಸೋದಂತೂ ಗ್ಯಾರಂಟಿ.
ಇನ್ನೂ ಉರ್ಸೋದು ಲೆವೆಲ್. ಎರಡನೇ ಟೀಮ್ ಗೆದ್ದಾಗಲೇ ಬಿಟ್ಟಿಲ್ಲ, ಆ ಹಾಸ್ಟೆಲೆಲ್ಲ ಕೂಗಾಡ್ಕೊಂಡು Full dance ಅವತ್ತು.
Next level, next level, next level.
ಒಂದು ಗಂಟೆ ಎರಡು ಗಂಟೆವರೆಗೂ ನಿದ್ದೆ ಇಲ್ಲ ಕೇಳಿ. ಹಾಸ್ಟೆಲ್ ಎಲ್ಲ ಹಾಸ್ಟೆಲಲ್ಲೂ ರಿಸರ್ವ್ ಎಲ್ಲ ಬಂದ್ಬಿಟ್ಟಿತ್ತು.
ಹಬ್ಬ ಹಬ್ಬ ಮಾಡ್ತಾರೆ.
ಈ ವರ್ಷ ಅದಕ್ಕಿಂತನೂ ಡಬ್ಬಲೇ ಇದೆ. ಗೆಲ್ಲಬೇಕಷ್ಟೇ, ಗೆದ್ಮೇಲೆ ತೋರಿಸ್ತೀವಿ.
ಇವತ್ತು ಗೆದ್ರೆ ಫೈನಲ್ ಗೆದ್ದಂಗೆ.
ಸೃಷ್ಟಿ ಮಾಡ್ಬಿಡ್ತೀರಲ್ಲ.
ಹಬ್ಬನೇ. Thank you.
ನಿಮ್ಮ ಹೆಸರು ಸರ್?
ಇಷ್ಟು ವರ್ಷ ಬಂದಿರಲಿಲ್ಲ, ಕ್ವಾಲಿಫೈಯರ್ವರೆಗೂ ಇಲ್ಲಿ ತನಕ ಬಂದಿದ್ದಾರೆ. ಇಲ್ಲಿ ತನಕ ಬಂದಿದ್ದಾರೆ ಅಂತ ಬಂದಾಗ ನಮಗೆ ತುಂಬ ಖುಷಿ ಆಗುತ್ತೆ ಬ್ರೋ. ಇವಾಗ ಗೆದ್ದೇ ಗೆಲ್ತಾರೆ ಅಷ್ಟು ಭರವಸೆ ಕೊಟ್ಬಿಟ್ಟಿದ್ದಾರೆ ನಮಗೆ. ಯಾಕಂದ್ರೆ ಪ್ರತಿಯೊಬ್ಬರು ಇವಾಗ ಇಂಜುರಿಯಸ್ ಆಗಿ ತುಂಬ ಜನ ಹೋಗ್ತಾ ಇರ್ಬೋದು, ಬಟ್ ಆದರೆ ಪ್ರತಿಯೊಬ್ಬರು ಆಟನ ತಾವು ಆಡ್ಕೊಂಡ್ ಬರ್ತಾ ಇದ್ದಾರೆ. ಇವಾಗ ಒಬ್ಬರ ಮೇಲೆ ಡಿಪೆಂಡ್ ಆಗಿಲ್ಲ, ಇಲ್ಲಿ ತಮ್ಮ ಆಟಗಳನ್ನ ತಾವು ಆಡ್ತಾ ಇದ್ದಾರೆ. ಆದರೆ ಹೇಜಲ್ವುಡ್ ಪುನಃ ಮತ್ತೆ ಬಂದಿದ್ದಾರೆ ನಮಗೆ. ಅದನ್ನು ಕಳ್ಕೊಂಡಿದ್ವಿ ನಾವು, ಚಿನ್ನದಂಥ ಪದಕ ಅನ್ನೋದು ಹೇಳ್ತಾರಲ್ಲ, ಅದನ್ನು ಕಳ್ಕೊಂಡಿದ್ವಿ, ಮತ್ತೆ ನಾವು ಪಡ್ಕೊಂಡಿದ್ದೀವಿ. ಇವಾಗ ಮ್ಯಾಚ್ನ ಕೂಡ ತುಂಬ ಚೆನ್ನಾಗಿ ಆಡ್ತೀವಿ ಅಂತ ತುಂಬ ಭರವಸೆ ಇದೆ. ಗೆದ್ದೇ ಗೆಲ್ತೀವಿ ಫೈನಲ್ಸಲ್ಲಿ. ಫೈನಲ್ಸ್ಗೆ ಹೋಗ್ಬಿಟ್ರೆ ಬ್ರೋ, ನಮ್ಮ ಫ್ಯಾನ್ ಸಪೋರ್ಟಿಂಗ್ ಫ್ಯಾನ್ ಸಪೋರ್ಟಿಂಗ್ ಇದೆಯಲ್ಲ, ಅವ್ರು ಎಷ್ಟೇ ಸೋಲಿ ಗೆಲ್ಲಿ ಆಯಿತಾ, ಫ್ಯಾನ್ ಸಪೋರ್ಟಿಂಗ್ ಇದ್ದೇ ಇರುತ್ತೆ ನಮ್ದಂತ ಯಾವಾಗಲೂ ಕೂಡ. ಸೊ ಅನ್ನೋ
ಅದು I P L ಅಂದ್ರೇನೆ ಅದು R C B craze.
ಅಲ್ವಾ ಬ್ರೋ, ಅದನ್ನ ಹೇಳಕ್ಕಂತೂ ಆಗಲ್ಲ.
Hundred percent.
ಬಟ್ ನಾವಿದ್ದೀವಲ್ಲ, ನಾವು ಆರ್ ಸಿ ಬಿ ಫ್ಯಾನ್ಸ್ ಆಗಿ ನಾವೇ ಪುಣ್ಯ ಅಂತ ಹೇಳ್ಬೇಕು ಅಂತಂದ್ರೆ ತುಂಬ ಖುಷಿ ಆಗುತ್ತೆ ನಮಗೆ ಆಯ್ತಾ.
ನಮ್ಮ ಹೆಸರು?
ಎಷ್ಟು
R C B play off ಬಂದಿದ್ದಾರೆ, ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ಏನ್ ಅನಿಸ್ತಾ ಇದೆ ಈ ಒಂದು ಮ್ಯಾಚ್ ಗೆದ್ರೆ ಡೈರೆಕ್ಟ್ ಫೈನಲ್?
ಫೈನಲ್ಗೆ ಹೋಗ್ತಾರೆ, ಕಪ್ ಹೊಡಿತಾರೆ. ಈ ಸಲ ಕಪ್ ನಮ್ಮದೇ, ಅದೇ ನಮ್ಮ ಖುಷಿ. ಯಾಕಂದರೆ ನಾವು ಈಗ ಲಾಸ್ಟ್ ಮ್ಯಾಚೇ ನೋಡಿದ ಥರ ಬೇಗ ಬೇಗ ವಿಕೆಟ್ನ ಕಳ್ಕೊಬಿಟ್ವಿ. ಆದ್ರೂ ಕ್ಯಾಪ್ಟನ್ ಜಿತೇಶ್ ಅವರು ಕಮ್ಬ್ಯಾಕ್ ಮಾಡಿದ ರೀತಿ ನೋಡಿದ್ರೆ ನಮಗೆ ಪಕ್ಕಾ ಒಂದು ಕಾನ್ಫಿಡೆನ್ಸ್ ಇದೆ, ಫೈನಲ್ ಗೆದ್ದೇ ಗೆಲ್ತಾರೆ ಅಂತ. ಸೊ ಜೈ ಆರ್ ಸಿ ಬಿ.
ಇವತ್ತು ಗೆಲ್ಲಿಲ್ಲ ಅಂತಂದ್ರೂ ಕೂಡ ಇನ್ನೂ ಒಂದು ಮ್ಯಾಚ್ ಆಪರ್ಚುನಿಟಿ ಇದೆ.
ಹೌದು, ನಮಗೆ ಈಗ ಗೆದ್ರೆ ಕ್ವಾಲಿಫೈಯರ್ಗೆ ಈಗ ಇನ್ನೊಂದು ಎಲಿಮಿನೇಟರಲ್ಲಿ ಯಾರು ಗೆಲ್ತಾರೆ ಅವ್ರ ಮೇಲೆ ಒಂದು ಮ್ಯಾಚ್ ಇದೆ. ನಮಗೆ ಕಾನ್ಫಿಡೆನ್ಸ್ ಇದೆ, ಇವತ್ತು ಪಕ್ಕಾ ಗೆದ್ದೇ ಗೆಲ್ತಾರೆ. ಸೊ ನಾವು ಸೆಕೆಂಡ್ ಚಾನ್ಸ್ ತೊಗೊಳಕ್ಕೆ ಹೋಗಲ್ಲ.
ಇವಾಗ ಯಾರು
ಏನೇ ಇದ್ರು first chance R C B Punjab ಮೇಲೆ ಹೊಡೆದೇ ಹೊಡೆಯುತ್ತೆ ಇವತ್ತು.
ಇವಾಗ ಯಾವ ಇವಾಗ
ಯಾವ ಪ್ಲೇಯರ್ಸ್ ಮೇಲೆ ಅಂದರೆ ಇವತ್ತು ಯಾರು ಕ್ಯಾಪ್ಟನು ಜಿತೇಶ್ ಶರ್ಮಾ ಅವರಾಗಿದ್ದರೆ, ಜಿತೇಶ್ ಶರ್ಮಾ ಅವ್ರ ಕ್ಯಾಪ್ಟನ್ಸಿ ನಾವು ಲಾಸ್ಟ್ ಮ್ಯಾಚಲ್ಲೇ ನೋಡಿದ್ರ ಪ್ರಕಾರ ಗೆದ್ದೇ ಗೆಲ್ತೀವಿ. ಮತ್ತು ನಮ್ಮ ಸರ್ ವಿರಾಟ್ ಕೊಹ್ಲಿ ಬಗ್ಗೆ ಮಾತೇ ಆಡೋಂಗಿಲ್ಲ. ಯಾಕಂತಂದರೆ ಈಗ ನೋಡ್ಬೋದು, ಹಾಫ್ ಸೆಂಚುರಿ ಹೊಡೆದ್ರು, ಪಾಪ ಮಿಸ್ಸಾಗಿ ಔಟ್ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಬಟ್ ಇವತ್ತು ಸೆಂಚುರಿ ಹೊಡಿತಾರೆ ಅಂತ ನಮಗೆ ಒಂದು ಕಾನ್ಫಿಡೆಂಟ್ ಇದೆ. So hope for the best ಅಷ್ಟೇ.
I P L ಅಲ್ಲಿ ಸರ್ ಈ ಬಾರಿ ಏನಾದರೂ ಕಪ್ ಗೆದ್ರೆ ಆರ್ ಸಿ ಬಿ ಕ್ರೇಜ್ ಯಾವ ಥರ ಇರುತ್ತೆ?
ಹಾಂ, ಕ್ರೇಜ್ ಯಾವ ಥರ ಇರುತ್ತೆ ಅಂತಂದರೆ, ನೀವು ಕೃಣಾಲ್ ಪಾಂಡ್ಯ ಹೇಳಿದ್ರು, ನೀವು ನೋಡಿದ್ದೀರಾ ಬಸ್ಸಲ್ಲಿ ಹೋಗ್ತಾ ಬೇಕಾದರೆ, <laughs> ಇಲ್ಲ ಅಂದರೆ ಬರೀ R C B R C B ಚಾನ್ಸ್ನ ಹೆಂಗೆ ಹೇಳ್ತಾರೆ ಜನರು.
ಅದನ್ನ ನಾವು ಹೇಳೋದ್ಕಿಂತ ನೀವೇ ಒಂದು ಒಂದ್ಸಲ ರೌಂಡ್ ಹಾಕಿ ಸರ್, ಗೊತ್ತಾಗೋದು.
ನೀವು ನೋಡ್ಬೋದು, ಪಿ ಎಸ್ ಎಲ್ ಅಲ್ಲಿ ಏನೋ ಒಂದು ವಿಡಿಯೋ ಬಂದಿತ್ತು, ಅಲ್ಲೂ R C B R C B ಅಂತ ಚಾನ್ಸ್ ಮಾಡ್ತಾಯಿದ್ರು. ಆರ್ ಸಿ ಬಿ ಒಂದು ನೇಮ್ ಇದೆ ಅಲ್ವಾ, ಅದಕ್ಕೇ I P L ನಡೀತಾ ಇರೋದು. ಈಗಲೂ ಹೇಳಬೇಕು ಅಂದರೆ Play bold, play bold ಅಂದರೆ ಹೇಳಿ ಅದರಲ್ಲೇ ಇದೆ.
Royal Challengers Bengaluru.
ಏನು ನಾವೇನು ಮಾತಾಡಂಗಿಲ್ಲ ಆರ್ ಸಿ ಬಿ ಅಂತಂದರೆ. ಪಕ್ಕ ಇವತ್ತು ಗೆಲ್ತಾರೆ, ಕಾನ್ಫಿಡೆನ್ಸ್ ಅಂತೂ ಇದೆ.
R C B fan ಆಗಿ ಎಷ್ಟೆಲ್ಲ ನಿಮ್ಗೆ ಇದೈತೆ ಬ್ರೋ ಹೇಳಿ.
ನೀವು ನೀವು ಹೇಳಿ.
ಏನು ಹೇಳಿ?
ಅಲ್ಲ, ಈಗ ಮ್ಯಾಚ್ ಫೈನಲ್ ಬಂದಿದ್ದಾರೆ, ಫೈನಲ್ಗೆ ಹೋಗ್ತಾರೆ, ಈ ಮ್ಯಾಚ್ ಗೆದ್ರೆ ಏನ್ ಅನ್ಸುತ್ತೆ?
ಖಂಡಿತವಾಗ್ಲೂ ಹೋಗ್ತಾರೆ, ಹೌದು.
ಇವಾಗ ಆರ್ ಸಿ ಬಿ ಫ್ಯಾನ್ ಆಗಿ ನಿಮಗೆ ಏನನ್ನು ಎಷ್ಟು ಫೀಲ್ ಇದೆ, ಎಷ್ಟು ಪ್ರೌಡ್ ಫೀಲ್ ಇದೆ ಅದನ್ನ ಹೇಳಿ.
ಎಷ್ಟು ಖುಷಿ?
ತುಂಬ ಪ್ರೌಡ್ ಆಗ್ತದೆ. ಈ ಸಲ ಅಂತೂ ನೋಡಿ, ಲಾ ಪ್ರೀವಿಯಸ್ ಮ್ಯಾಚು ಬೌಲಿಂಗ್ ತುಂಬ ಕಳಪೆ ಆಗ್ಬಿಟ್ಟಿತ್ತು. ಎರಡು match two two thirty plus run ಹೊಡ್ಸ್ಕೊತಾರೆ ಅಂದರೆ ಭಾರಿ ಕಳಪೆ ಆಗ್ಬಿಟ್ಟಿತ್ತು. ಆದರೆ ಲಾಸ್ಟ್ ಮ್ಯಾಚ್ ನೋಡಿ ಬ್ಯಾಟಿಂಗ್ ಎಷ್ಟು ಸ್ಟ್ರಾಂಗ್ ಆಗ ಆಡಿದ್ರು ಅಂದರೆ ಜಿತೇಶ್ ಶರ್ಮಾ ಅವ್ರಿಗೂ ಅಪ್ರಿಷಿಯೇಟ್ ಮಾಡಲೇಬೇಕು. ಅವ್ರ ಕ್ಯಾಪ್ಟನ್ಸಿ ಆ ಇದರಲ್ಲಿ ಆ ಥರ ಆಟ ಆಡಿದ್ದಾರೆ ಅಂದರೆ ರಿಯಲಿ ಗ್ರೇಟ್. ಇನ್ನೊಂದು ಈ ಸ್- ಈ ಮ್ಯಾ ಇವತ್ತು ಇವರು ಅಜಲ್ವುಡ್ಡು ಕಮ್ಬ್ಯಾಕ್ ಮಾಡೋವಂಥ ಸ್ಥಿತಿ ಇದೆ. ಅವರನ್ನ ಕಮ್ಬ್ಯಾಕ್ ಮಾಡಿದ್ರೆ ಕನ್ ಕನ್ ಪಕ್ಕಾ ಟೀಮ್ ಆಗುತ್ತೆ. ಇವತ್ತು ಗೆದ್ದೇ ಗೆಲ್ತಾರೆ.
ಇವಾಗ ಮಯಾಂಕ್ ಅಗ್ರವಾಲ್ ಇಷ್ಟು ದಿನ ಸೋಲ್ಡ್ ಔಟ್ ಆಗಿದ್ರು,
ಬೆ
ಹೌದೌದು,
ಇವಾಗ ಮ್ಯಾಚಿಗೆ ಬಂದಿದ್ದಾರೆ ಆಯ್ತಾ? ಅವ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಅದೇ ಅವರು ಒಂಥರ ಒಳ್ಳೆ ಟೀಮ್ ಫಾರ್ಮೇಷನ್ ಆಗಿದೆ. ಪಕ್ಕಾ ಟೀಮ್ ಅಂದರೆ ಇದು ಒಳ್ಳೆ ಬೌಲಿಂಗ್ ಬೌಲ್
ಅಂದರೆ ಮಯಾಂಕ್ ಅಗರ್ವಾಲ್ ಅವ್ರ ಬಗ್ಗೆ
ನಮ್ಮ ನಮ್ಮ ಟೀಮು ಈಗ ಫೈನಲ್ ತನಕ ಬಂದಿರೋದಕ್ಕೆ ಬೇರೆ ಟೀಮ್ ಅವ್ರಿಗೆ ಭಯ ಶುರು ಆಗಿದೆಯಾ ಅನ್ನೋದು, ಕಪ್ ಹೊಡೆದ್ಬಿಡ್ತಾರೆ ಅಂತ.
ಹಾಂ, ಹೌದು, ಖಂಡಿತವಾಗ್ಲೂ ಆಗಿದೆ, ಖಂಡಿತವಾಗ್ಲೂ ಆಗಿದೆ. ಕಂಟಿನ್ಯೂಸ್ ಆಗಿ ಇಷ್ಟು ಮ್ಯಾಚ್ ಗೆದ್ಕೊಂಡು ಬಂದು ಹಿಂಗೆ ಫೈನಲ್ ಬಂದಿದ್ದು ಸೀರಿಯಸ್ಲಿ ಅದು ಇದೆ. ಭಯ ಏನು ಭಯ ಇದ್ದೇ ಇರುತ್ತೆ. ಹಾಂ, ಹಂಗೆ ಇದ್ದೇ ಇರುತ್ತೆ.
ಮಯಾಂಕ್ ಅಗರ್ವಾಲ್ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಇವಾಗ ನಾವು ನೋಡ್ಬೋದು, ಈಗ ಸ್ಟ್ರೈಕರ್ ಎಂಡಲ್ಲಿ ಈಗ ತಕ್ಷಣ ಲಿವಿಂಗ್ ಸ್ಟೋನ್ ಅವ್ರ ವಿಕೆಟ್ ಕಳ್ಕೊಂಡ ತಕ್ಷಣ ಮಯಾಂಕ್ ಅಗರ್ವಾಲ್ ಅವ್ರು ಬಂದು ಯಾವ ಥರ ಕಮ್ಬ್ಯಾಕ್ ಮಾಡಿದ್ರು. ಆಮೇಲೆ ಜಿತೇಶ್ ಶರ್ಮಾ ಅವ್ರಿಗೆ ಯಾವ ರೀತಿ ಆ, ಏನಂತಾರೆ ಅವ್ರಿಗೆ ಪ್ರೋತ್ಸಾಹ ತುಂಬಿದ್ರು. ಆವಾಗಲೇ ಅವರು ಹೇಳ್ತಾ ಇದ್ರಲ್ಲ ನಾನ್ ಸ್ಟ್ರೈಕರ್ ಎಂಡಿಂದ ಯಾವ ಥರ ನಮಗೆ ಮಯಾಂಕ್ ಅಗರ್ವಾ ಅಗರ್ವಾಲ್ ಅವರು ಆ ಥರ ಸ್ಫೂರ್ತಿ ತುಂಬಿದ್ರು. ಅದಕ್ಕೇ ಮೂವತ್ತ್ಮೂರು ಬಾಲ್ಗೆ ಎಂಬತ್ತೈದು ರನ್ ಅಂತಂದರೆ ಅದು ಯಾರಿಗೂ ನಂಬೋಕ್ಕೆ ಆಗದಿರೋ ಅಂಥದ್ದು ನಿನ್ನೆ ಮೊನ್ನೆ ಆಗಿರೋ ಮ್ಯಾಚಿಂದ. ಇವಾಗ ಏನು ಹೇಳ್ಬೋದು ಅಂತಂದರೆ, ಈಗ ದೇವದತ್ ಪಡಿಕಲ್ ಅವರ ಇಂಜುರಿ ಆಗಿರೋದ್ರಿಂದ ಮಯಾಂಕಲ್ ಮಯಾಂಕ್ ಅಗರ್ವಾಲ್ ಅವ್ರು ಬಂದಿದ್ದಾರೆ. ಸೊ ಅವ್ರು ಬಂದಿರೋದು, ಆಟ ಆಡಿರೋದು ಎಲ್ಲ ನೀವು ನೋಡಿದ್ದೀರಾ, ಅದ್ರ ಬಗ್ಗೆ ನಾವು ಮಾತಾಡೋಗಿಲ್ಲ. ಯಾಕಂತಂದರೆ ಅವರು ಸ್ಟ್ರೈಕರ್ ಎಂಡಿಂದ ಅದಾದಮೇಲೆ ಪುಷ್ ಕೊಟ್ರಲ್ಲ.